Hi hello friends, welcome back to our channel. ಸ್ನೇಹಿತರೆ, ಅನುಶ್ರೀ ಅವರು ತಮ್ಮ ಮದುವೆಯಲ್ಲಿ ಹುಟ್ಟಿದಂತಹ ಸೀರೆಯ ಬೆಲೆ ಇದೀಗ ಚರ್ಚೆಗೆ ಕಾರಣವಾಗಿದೆ. ಹಾಗಾದ್ರೆ ಅನುಶ್ರೀ ಅವರು ತಮ್ಮ ಮದುವೆಯಲ್ಲಿ ದುಬಾರಿ ಬೆಲೆ ಬಾಳುವ ಸೀರೆಯನ್ನ ಉಟ್ಟಿದ್ರ? ನಿಜಕ್ಕೂ ಆ ಸೀರೆಯ ಬೆಲೆ ಎಷ್ಟು ಅಂತ ಕೇಳಿದ್ರೆ ಖಂಡಿತವಾಗಿಯೂ ಕೂಡ ನೀವು ದಂಗಾಗಿ ಹೋಗ್ತೀರಾ. ಹಾಗಾದ್ರೆ ಅನುಶ್ರೀ ಅವರು ತಮ್ಮ ಮದುವೆಯಲ್ಲಿ ಉಟ್ಟಿದ್ದಂತಹ ಆ ಸೀರೆಯ ಬೆಲೆ ಎಷ್ಟು, ಅದರ ಅಸಲಿ ಬೆಲೆ ಏನು, ಇದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನಟಿ ಹಾಗೂ ನಿರೂಪಕಿಯಾಗಿರ್ತಕ್ಕಂಥ ಅನುಶ್ರೀ ಅವರು ನಿಮಗೂ ಕೂಡ ಇಷ್ಟ ಅನ್ನೋಂಗಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಅನುಶ್ರೀ ಹಾಗೂ ರೋಷನ್ ಅವರು ಬಹಳ ವರ್ಷಗಳಿಂದ ಪ್ರೀತಿಯಲ್ಲಿ ಇದ್ದಂಥವ್ರು. ಇತ್ತೀಚೆಗೆ ಅಂದ್ರೆ ಅಕ್ಟೋಬರ್ ಇಪ್ಪತ್ತೆಂಟನೇ ತಾರೀಕಿನಂದು ತಮ್ಮ ಬಹುಕಾಲದ ಗೆಳೆಯ ರೋಷನ್ ಅವರ ಜೊತೆಗೆ ಅನುಶ್ರೀ ಹೊಸ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಇದೀಗ ಅನುಶ್ರೀ ಅವರ ಈ ಒಂದು ವಿಚಾರ ಇದೀಗ ಚರ್ಚೆಯಲ್ಲಿ ಇಲ್ಲ. ಬದಲಿಗೆ ಅನುಶ್ರೀ ಅವರು ಸಿಂಪಲ್ ಆಗಿ ಮದುವೆ ಮಾಡಿಕೊಂಡಿದ್ರು. ಅದೇ ರೀತಿ ಅವರು ಉಟ್ಕೊಂಡಿದ್ದಂತಹ ಸೀರೆಯ ಬೆಲೆ ಬಹಳಷ್ಟು ದುಬಾರಿ ಅಂತ ಹೇಳಲಾಗ್ತಾ ಇತ್ತು. ಎರಡೂವರೆ ಲಕ್ಷದ ಸೀರೆಯನ್ನ ಅನುಶ್ರೀ ಅವರು ಉಟ್ಕೊಂಡಿದ್ರು ಅಂತ ಎಲ್ಲೆಡೆ ಸುದ್ದಿ ವೈರಲ್ ಆಗಿತ್ತು. ಇದೀಗ ಅನುಶ್ರೀ ಅವರು ಆ ಸೀರೆಯ ಅಸಲಿ ಬೆಲೆ ಎಷ್ಟು ಅನ್ನೋದನ್ನ ಹೇಳ್ಕೊಂಡಿದ್ದು, ತಮ್ಮ ಇನ್ಸ್ಟಾಗ್ರಾಮ್ನಲ್ಲಿ ಅನುಶ್ರೀ ಅವರೇ ಖುದ್ದು ಈ ಒಂದು ವಿಚಾರವನ್ನ ಹೇಳ್ಕೊಂಡಿದ್ದಾರೆ. ತಾವು ಉಟ್ಕೊಂಡಿದ್ದಂತಹ ಸೀರೆಯ ಬೆಲೆ ಕೇವಲ ಎರಡು ಸಾವಿರದ ಏಳ್ನೂರು ರೂಪಾಯಿ ಅಷ್ಟೇ ಅಂತ ಅನುಶ್ರೀ ಅವರು ತಾವು ಧರಿಸಿದಂತಹ ಆ ಸೀರೆಯ ಚರ್ಚೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಲೆ ಎಷ್ಟು ಅನ್ನೋದನ್ನ ಹೇಳ್ಕೊಂಡಿದ್ದಾರೆ. ನಿಜಕ್ಕೂ ಕೂಡ ಅನುಶ್ರೀ ಅವರು ಎರಡು ಸಾವಿರದ ಏಳ್ನೂರು ರೂಪಾಯಿ ಬೆಲೆಯ ಸೀರೆಯನ್ನ ಉಟ್ಟಿದ್ರ ಅನ್ನೋದು ಎಲ್ಲರಿಗೂ ಕೂಡ ಕುತೂಹಲಕ್ಕೆ ಕಾರಣವಾಗಿರುವಂತದ್ದು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.